ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಉತ್ತಂಗಿ ಗ್ರಾಮದ ಶ್ರೀ ಶಿವಶಂಕರ್ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಧ್ವಜಾರೋಹಣವನ್ನು ಮುಖ್ಯ ಗುರುಗಳಾದ ಶ್ರೀ ಮಂಜುನಾಥ್ರವರು ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಕೊಟ್ರೆ ಶಿಕ್ಷಕರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಜುನಾಥ್ ಮುಖ್ಯ ಗುರುಗಳು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಸ್ವಾಗತವನ್ನು ಕುಸುಮಾ ಶಿಕ್ಷಕಿ ನಡೆಸಿಕೊಟ್ಟರು. ಪ್ರಾಸ್ತಾವಿಕ ನುಡಿಗಳನ್ನು ಶ್ರೀ ಗುರು ಬಸವರಾಜ್ ಕನ್ನಡ ಶಿಕ್ಷಕರು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕರಾದ ಮಲ್ಲನಗೌಡ, ನಾಗರಾಜ್, ದೈಹಿಕ ಶಿಕ್ಷಕರು ಶಾರದಾ, ಸುನೀತಾ, ರಕ್ಷಿತಾ, ಮಹೇಶ್ವರಪ್ಪ ಹಾಗೂ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗ ಹಾಗೂ ಸಿಡಿಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಭಾಗವಹಿಸಿದ್ದರು. ಶಾಲೆ ಮುಖ್ಯ ಗುರುಗಳು ಮಾತನಾಡಿ ಮಕ್ಕಳಿಗೆ ಶುಭ ಹಾರೈಸಿ ಸಂವಿಧಾನದ ಬಗ್ಗೆ ಹಾಗೂ ಅಂಬೇಡ್ಕರ್ ಅವರ ಬಗ್ಗೆ ಮಾಹಿತಿ ನೀಡಿದರು. ವರದಿ ಮಂಜುನಾಥ್ ಕೆ ಉತ್ತಂಗಿ.
ॐ वामदेवाय नमः, ज्येष्ठाय ನಮಃ, ಶ್ರೇಷ್ಠಾಯ ನಮೋ, ರುದ್ರಾಯ ನಮಃ, ಕರುಣಾಯ ನಮೋ, ಮನೋನ್ಮನಾಯ ನಮಃ. ಓಂ ಅಘೋರೇಭ್ಯೋ ತಘೋರೇಭ್ಯೋ ದೂರ ದೂರಾತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ರೂಪೇಭ್ಯಃ.
ಗಟ್ಟಿ ಹೇಳಪ್ಪ.
ಗುರುದೇವ ಮಹಾದೇವ ಗುರುದೇವ ಸದಾಶಿವಃ ಗುರುದೈವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜಯ ಭವರೋಗಿಣಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ವಾಗರ್ತಾಯ
ಏ ಸೊಲ್ಲೇಶ,
ಈ ಕಡೆ ಮಾಡಕ್ಕೆ, ಈ ಕಡೆಗೆಮ್ಮ. ಏ ಹುಡುಗಿ.
ಸರ್ಜನ್ ಯಾಕೆ? ಕ್ಲಾಸ್ 1000 बैठेंगे, बैठ जाओ.
ज्ञानपूर्णं जातं ज्योति निर्मलवादमलविकर्पूरदारुते अनुदीन गुरु ಗುರುವಿನೊಳನುರಾಗ ಭಕ್ತಿಯನು ಅನುದಿನ ಗುರುವಿನೊಳನುರಾಗ ಭಕ್ತಿಯನು ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರು. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅಷ್ಟವರ್ಣದ ಸುಲಭ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭ. ಕೊಟ್ಟಾನ ಶಿವ ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನ ಗುರು ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರು. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ನಿರ್ಮಲ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲ ಯಾ ಸಂಸ್ಕೃತ ಸರ್ವತೆ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ.
ಜಯ ಜಯ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಗಟ್ಟಿಗೆ ಹೇಳ್ತಿರಲ್ಲ ಬಾಯ್ಸ್, ಪೂರ ಅಂದ್ರಲ್ಲ. ಹಾಂ ಸಲ್ಲೇಶ ಬಟನ್ ಹಾಕಲ್ಲ, ಮುಚ್ಚಿಬಿಟ್ಟಿಲ್ಲ ಅಂದ್ರೆ ಅದನ್ನ ನಮ್ಮ ಹುಡುಗ್ರು ಒಂಚೂರು ಜೂಮ್ ಮಾಡ್ತೀಯಣ್ಣ ನೀನು.
ಸರ್.
ಭಾರಿ ಸ್ಮಾರ್ಟ್ ಅದಾರ ಎಲ್ಲರೂ. ಲಾಸ್ಟ್ ಹುಡ್ರು ಒಬ್ಬನೂ ಸ್ನಾನ ಮಾಡಿಲ್ಲ ನೋಡಿ, ನೀವು ಹಂಗೆ ಬಂದಿರಲ್ಲ ಒಂದು ನಾಚಿಕೆದಾರ ಸರ್. ಹಾಂ, विश्राम परेड सावधान परेड विश्राम परेड सावधान एक साथ वंदे मातरम गीते शुरू कर।
झंडा सैल्यूट। एक साथ राष्ट्रगीत शुरू कर।
अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा विंध्य हिमाचल यमुना गंगा उच्चल जलधि तरंगा। तव शुभ नामे जाहे, तव शुभ आशीष माहे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे। ऊंचा रहे हमारा विजयी विश्व तिरंगा प्यारा, झंडा ऊंचा रहे हमारा। जान नहीं सकी जाने पाए, जाएगा बरसाने वाला, मौसम को हर्षाने वाला, मातृभूमि का तनु मन सारा, झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा। जान नहीं सकी जाने पाए, जाए जान भले ही जाए, विश्व विजय करके दिखलाए, तब होवे प्रण पूर्ण हमारे, झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा।
परेड विश्राम।
ಪ್ರಜಾಸತ್ತಾತ್ಮಕ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಮೊಟ್ಟ ಮೊದಲು ತಮ್ಮೆಲ್ಲರಿಗೂ ತಿಳಿಸ್ತಾ, ಇವತ್ತು ನಮ್ಮ ಶಾಲೆಯ ಆವರಣದಲ್ಲಿ ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರೇ, ಕಾಲೇಜಿನ ಪ್ರಾಂಶುಪಾಲರೇ, ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗವೇ, ಕಾಲೇಜಿನ CDC ಸಮಿತಿಯ ಅಧ್ಯಕ್ಷರೇ ಹಾಗೂ ಎಲ್ಲ CDCಯ ಸದಸ್ಯರುಗಳೇ, ನನ್ನ ಎಲ್ಲ ಸಿಬ್ಬಂದಿ ವರ್ಗವೇ ಹಾಗೂ ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಗೊತ್ತಿದೆ, 1947ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ನಮ್ಮನ್ನು ಕರೆಕ್ಟಾಗಿ ಹೇಗೆ ಅಚ್ಚುಕಟ್ಟಾಗಿ ನಾವು ಆಳ್ಕೋಬೇಕನ್ನುವಂಥ ವಿಚಾರಗಳು ನಮಗೆ ಗೊತ್ತಿರಲಿಲ್ಲ. ಸೊ ಅದನ್ನು ಸುಮಾರು ದಿವಸಗಳ ಕಾಲ ಈಗಾಗಲೇ ಪೂಜಿತರಾಗಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ಜಿಯವರು, once Ambedkar not born our India, once Ambedkar not born in our India, we are not standing in front of you today, we are not standing in front of you today. ಬಹುಶಃ ಅವತ್ತು ಅಂಬೇಡ್ಕರ್ಜಿ ಅವರು ಹುಟ್ಟದೆ ಹೋಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ನಮ್ಮನ್ನು ಕರೆಕ್ಟಾಗಿ ಹೇಗೆ ಅಚ್ಚುಕಟ್ಟಾಗಿ ನಾವು ಆಳ್ಕೋಬೇಕನ್ನುವಂಥ ವಿಚಾರಗಳು ನಮಗೆ ಗೊತ್ತಿರಲಿಲ್ಲ. ಸೊ ಅದನ್ನು ಸುಮಾರು ದಿವಸಗಳ ಕಾಲ ಈಗಾಗಲೇ ಪೂಜಿತರಾಗಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ಜಿಯವರು, once Ambedkar not born our India, once Ambedkar not born in our India, we are not standing in front of you today, we are not standing in front of you today. ಬಹುಶಃ ಅವತ್ತು ಅಂಬೇಡ್ಕರ್ಜಿ ಅವರು ಹುಟ್ಟದೆ ಹೋಗಿದ್ರೆ, ನಮ್ಮ ದೇಶದಲ್ಲಿ ಇರದೇ ಹೋಗಿದ್ರೆ, ಅವರು ಸಂವಿಧಾನ ರಚನೆ ಮಾಡದೇ ಹೋಗಿದ್ರೆ ನಾವು ಇಷ್ಟೊಂದು ವ್ಯವಸ್ಥಿತವಾಗಿ ನಮ್ಮ ದೇಶದಲ್ಲಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ ಅನ್ನುವಂಥದ್ದು. ಅನೇಕ ವರ್ಷಗಳ ಕಾಲ ಸ್ಟಡಿ ಮಾಡಿ, ಬೇರೆ ಬೇರೆ ದೇಶದ ಕಾನೂನುಗಳನ್ನು ಸ್ಟಡಿ ಮಾಡಿ, ಅದ್ಭುತವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿ ಕರಾರುವಕ್ಕಾಗಿ ನಮ್ಮ ದೇಶದ ಜನರಿಗೆ ಹೇಗೆ ಆಡಳಿತ ಕೊಡಬೇಕು ಅನ್ನುವಂಥದ್ದನ್ನು ಬಹಳಷ್ಟು ಸ್ಪಷ್ಟವಾಗಿ ಲಕ್ಷಾನುಗಟ್ಟಲೆ ವರ್ಡ್ಸನ್ನು ಸೇರಿಸಿ ಒಂದು ಸಂವಿಧಾನವನ್ನು ರಚನೆ ಮಾಡಿದರು. ಕರಡು ಸಮಿತಿ ಅಧ್ಯಕ್ಷ ತಮಗೆಲ್ಲರಿಗೂ ಗೊತ್ತಿದೆ. ಅಂಥ ಒಂದು ಸಂವಿಧಾನವನ್ನು 1950ರಲ್ಲಿ ಜನವರಿ 26ರಂದು ಜಾರಿಗೊಳಿಸಲಾಯಿತು. ಆ ಒಂದು ಸಂವಿಧಾನದ ಆಡಳಿತದ ನಿಯಮಗಳೇನಿವೆ ಅದಕ್ಕೆಲ್ಲರೂ ಕೂಡ ರಾಜಕೀಯ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗ ಬದ್ಧವಾಗಿ ಇವತ್ತು ನಾವು ಬದುಕ್ತಾ ಇದ್ದೇವೆ. ಸೊ ಈ ಸಂದರ್ಭದಲ್ಲಿ ಆ ನೆನಪಿಗಾಗಿ ನಾವು ದೇಶಾದ್ಯಂತ ಈ ಒಂದು ರಾಜ್ಯ ಇದನ್ನು ಪ್ರಜಾರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ತಮಗೆಲ್ಲರಿಗೂ ಗೊತ್ತಿದೆ, ಅಬ್ರಹಾಂ ಲಿಂಕನ್ ರವರ ಮಾತಿನಂತೆ ಜನರು ಜನರಿಂದ ಜನರಿಗೋಸ್ಕರ ಆಯ್ಕೆ ಮಾಡ್ತಕ್ಕಂಥ ಸರ್ಕಾರ ನಮ್ಮ ದೇಶದಲ್ಲಿದೆ. ಸೊ ನೀವು ಅದನ್ನು ಮುಂದೆ ಬರ್ತಕ್ಕಂಥ ಭಾವಿ ಪ್ರಜೆಗಳಾಗಿದ್ದೀರಿ. ತಾವೆಲ್ಲರೂ ಕೂಡ ಈ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನು ಉಳಿಸ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲ ತತ್ವಗಳನ್ನು, ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಮಹಾತ್ಮ ಗಾಂಧೀಜಿಯವರ ಹಾಗೂ ಡಾಕ್ಟರ್ ಅಂಬೇಡ್ಕರ್ಜಿಯವರ ತತ್ವಗಳನ್ನು ಪಾಲನೆ ಮಾಡ್ತಾ, ಅಂಬೇಡ್ಕರ್ ಅವರು ಹೇಳ್ತಾ ಇದ್ರಂತೆ, ನಿನ್ನತ್ರ 2 ರೂಪಾಯಿ ಇದ್ದರೆ, ನಿನ್ನತ್ರ 2 ರೂಪಾಯಿ ಇದ್ದರೆ 1 ರೂಪಾಯಿಯನ್ನು ನೀನು ನಿನ್ನ ಆಹಾರಕ್ಕಾಗಿ ಖರ್ಚು ಮಾಡು, ಇನ್ನೊಂದು ರೂಪಾಯಿಯಲ್ಲಿ ಒಂದು ಪುಸ್ತಕವನ್ನು ಖರೀದಿ ಮಾಡು ಅಂತ ಹೇಳ್ತಿದ್ರು ಅವರು. ಅಂದರೆ ಆಹಾರ ನಿನ್ನ ಹೊಟ್ಟೆಯನ್ನು ತುಂಬಿಸಿದ್ರೆ ಆ 1 ರೂಪಾಯಿಂದ ಖರೀದಿ ಮಾಡಿರ್ತಕ್ಕಂಥ ಪುಸ್ತಕ ನಿನ್ನ ಬದುಕನ್ನು ಚೆನ್ನಾಗಿ ವೃದ್ಧಿಸುತ್ತೆ ಅನ್ನುವಂತಹ ಅಭಿಪ್ರಾಯ.
ಗಣರಾಜ್ಯೋತ್ಸವ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಶಾಲೆಯ ಆವರಣದಲ್ಲಿರ್ತಕ್ಕಂಥ ನಮ್ಮ ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ ಮತ್ತು ನಮ್ಮ ಕಾಲೇಜಿನ ಪ್ರಾಂಶುಪಾಲರೇ ಮತ್ತು CDC ಅಧ್ಯಕ್ಷರೇ ಮತ್ತು ಸದಸ್ಯರೇ, ಗುರುಮಾತೆಯರೇ ಹಾಗೂ ನನ್ನ ಮುದ್ದು ಮಕ್ಕಳೇ, ನಿಮಗೆಲ್ಲ ನಮಗೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ಕಿಬಿಡ್ತು. ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಮ್ಮ ದೇಶದಲ್ಲಿ ಅನೇಕ ಸಮಸ್ಯೆಗಳು ತಲೆದೋರಿತು. ನಿರಾಶ್ರಿತರ ಸಮಸ್ಯೆ ತಲೆದೋರಿತು, ಉದ್ಯೋಗ ಸಮಸ್ಯೆ, ನಿರುದ್ಯೋಗ, ಇವೆಲ್ಲ ಸಮಸ್ಯೆಗಳಿಗಿಂತ ಮುಖ್ಯವಾಗಿರ್ತಕ್ಕಂಥದ್ದು ಸಂವಿಧಾನ ಸಮಸ್ಯೆ ಎದುರಾಯಿತು. ಆ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಸಾರ್ ಅವರು ಹೇಳಿದಂತೆಯೇ ಅಂಬೇಡ್ಕರ್ ಮತ್ತು ಅವರ ತಂಡದವರಿಗೆ ವಹಿಸಿದಾಗ ಸುಮಾರು 2 ವರ್ಷ, ಅದೆಷ್ಟೋ ತಿಂಗಳಿದೆ, ಅಷ್ಟು ವರ್ಷಗಳ ಕಾಲ ವಿವಿಧ ದೇಶಗಳ ಸಂವಿಧಾನವನ್ನು ಅಧ್ಯಯನವನ್ನು ಮಾಡಿ ನಮ್ಮ ದೇಶಕ್ಕೆ ಸರಿವಂತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿದರು ಅವರು. ಯಾಕಂದರೆ ನಮ್ಮದು ಒಂದು ಜನಾಂಗ ಅಲ್ಲ, ಒಂದು ಜಾತಿ ಅಲ್ಲ, ಒಂದು ಧರ್ಮ ಅಲ್ಲ, ಒಂದು ಸಂಸ್ಕೃತಿ ಅಲ್ಲ. ನಮ್ಮದು ವಿವಿಧ ಸಂಸ್ಕೃತಿ, ವಿವಿಧ ಜಾತಿ, ವಿವಿಧ ಪಂಗಡಗಳು ಇರ್ತಕ್ಕಂಥ ಈ ದೇಶಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಡಾಕ್ಟರ್ BR Ambedkar ಅವರು ನಮಗೆ ಕೊಟ್ಟಿದ್ದಾರೆ. ಅಂದರೆ ಅಂದಿನ ನಮ್ಮ ಸಂವಿಧಾನದಲ್ಲಿ BR Ambedkar ಅವರು ಎಷ್ಟು ಶ್ರಮವನ್ನು ಪಟ್ಟು ನಮಗೆ ಅದನ್ನು ಕೊಟ್ಟಿದ್ದಾರೆ. ಅಂದರೆ ಈ ದೇಶವನ್ನು ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು, ಸಂವಿಧಾನ ಅಂದರೆ ಆ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ವಿಧಾನ ಬೇಕಾಗಿತ್ತಲ್ಲ, ಅದೇ ಸಂವಿಧಾನ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ವಿ. ಇನ್ನು 12ನೇ ಶತಮಾನಕ್ಕೆ ಬಂದಪ್ಪ ಅಂದರೆ ಅಲ್ಲಿ ವಚನಗಳಲ್ಲಿ ಸಾಕಷ್ಟು ನಮ್ಮ IPC ಸೆಕ್ಷನ್ಗಳು ಸಿಗ್ತದವು. ಈಗ ಉದಾಹರಣೆಗೆ ಇರ್ಬೋದು, ಒಂದು ವಚನದ ಒಂದು ತುಣುಕನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದರ ಹಳಿಯಬೇಡ ಮುನಿಯಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಇದರಲ್ಲಿ ಯಾವ ರೀತಿ IPC section ಅದಾವು ಅಂತಂದು ಹೇಳಲಿಕ್ಕೆ, ಕಲಬೇಡ ಅಂದರೆ ಕಳ್ಳತನ ಮಾಡಬೇಡ, ಇದಕ್ಕೆ 379A ಅಂತಕ್ಕಂಥ ಒಂದು ಸೆಕ್ಷನ್ ಇದೆ. ಇನ್ನು ನೆಕ್ಸ್ಟು ಕೊಲಬೇಡ, ಕೊಲ್ಲಬೇಡ, ಯಾರನ್ನೂ ಕೊಲ್ಲಬೇಡ, ಅದಕ್ಕೆ 302 IPC section 302 ಇದೆ. ಹುಸಿಯ ನುಡಿಯಲು ಬೇಡ ಅಂತಕ್ಕಂಥ ಒಂದು ಮಾತಿಗೆ IPC section 193ರಲ್ಲಿ ಅದು ಲಿಖಿತವಾಗಿದೆ. ಅನ್ಯರನ್ನು ಕಂಡು ಅಸಹ್ಯ ಪಡಬೇಡ ಅಂತಕ್ಕಂಥದ್ದಕ್ಕೆ ಅಲ್ಲಿ IPC section 504ರ ಒಂದು ಸೆಕ್ಷನ್ನಲ್ಲಿ ಆ ಒಂದು ವರ್ಡನ್ನು ಹಾಕಿದ್ದಾರೆ. ಇನ್ನು ಇದರ ಅಳಿಯಬೇಡ ಅನ್ಲಿಕ್ಕೆ 420, ನಾವೇನು 420 ಅಂತ ಮಾತಾಡ್ತೀವಲ್ಲ, ಆ ಒಂದು 420 ಅಂತಕ್ಕಂಥ IPC ಸೆಕ್ಷನನ್ನು ಕೂಡ ಅಲ್ಲಿ ಹಾಕಿದ್ದಾರೆ.
ಅದಕ್ಕೆ ಈ ವಚನವನ್ನೆಲ್ಲವನ್ನು ನಾವು ಪಾಲಿಸಿದ್ದೇ ಆದ್ನಪ್ಪ ಅಂದರೆ ಇವುಗಳಿಂದ ನಾವು ಮುಕ್ತವಾಗಿರಬೇಕು ಅಂತಕ್ಕಂಥದ್ದು ಈ ವಚನದ ಒಂದು ಸಾರಾಂಶವಾಗಿದೆ. ಇನ್ನು ಜಾನ್ ಕೆನಡಿ ಒಂದು ಮಾತನ್ನು ಹೇಳ್ತಾರೆ, ಈ ದೇಶ ನಿನಗೇನು ಕೊಟ್ಟಿದೆ ಅನ್ನುವುದಕ್ಕಿಂತ ಈ ದೇಶಕ್ಕಾಗಿ ನೀನು ಏನು ಮಾಡಿರುವೆ ಅಂತಕ್ಕಂಥದ್ದು. ಈ ಉತ್ತಂಗಿ ಇದೆ ನಮಗೆ, ಉತ್ತಂಗಿ ನಮಗೇನು ಕೊಡ್ತೇವೆ? ನಾವೆಲ್ಲ ಇಲ್ಲಿ ಹುಟ್ಟಿದ್ದೀವಿ, ಬೆಳೆದಿದ್ದೀವಿ, ನಮಗೇನು ಕೊಡಲೇ ಇಲ್ಲ ನೋಡಿ. ಇದ್ಯಾ ಉತ್ತಂಗಿ ಅಂತಂದರೆ ಉತ್ತಂಗಿ ನಮಗೇನು ಕೊಡ್ತೇವೆ ಅನ್ನೋದಕ್ಕಿಂತ ಉತ್ತಂಗಿ ನಾವೇನು ಕೊಟ್ಟಿದ್ದೀವಿ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಅದೇ ಥರನೇ ದೇಶವನ್ನು ಕಾಯುತ್ತಿಹರು
ಲೀಡರ್ ಅಂತ ಇದೆ. ಅಂದರೆ ನಿರಂತರ ಓದುಗಾರರಾಗಿದ್ದರು. ನಿಮಗೆ ಗೊತ್ತಿದೆ, 2000 ಪುಸ್ತಕಗಳನ್ನು UNAದಿಂದ ಖರೀದಿ ಮಾಡಿದ್ರು. ಆಮೇಲೆ 32 ಬಾಕ್ಸ್ ಪುಸ್ತಕಗಳನ್ನು ಅಲ್ಲಿಂದ ಭಾರತಕ್ಕೆ ಸೆಂಡ್ ಮಾಡಿದ್ರು. ಅಷ್ಟೊಂದು ಪುಸ್ತಕ ಪ್ರೇಮಿಯಾಗಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಜಿಯವರು ಇವತ್ತು ನಮಗೆ ಪೂಜನೀಯವಾಗಿದ್ದಾರೆ. ಅವರ ಆದರ್ಶ, ತತ್ವ, ಸಿದ್ಧಾಂತಗಳನ್ನು ನಾವೆಲ್ಲರೂ ಪಾಲನೆ ಮಾಡೋಣ ಅಂತ ಹೇಳ್ತಾ, ಇವತ್ತು ನಮ್ಮ ಶಾಲೆಯ ಆವರಣದಲ್ಲಿ ಈ ಧ್ವಜಾರೋಹಣಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಹಾಗೂ ಧ್ವಜಾರೋಹಕರಾಗಿರ್ತಕ್ಕಂಥ ನಮ್ಮ ಮುಖ್ಯ ಗುರುಗಳಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಭಿಕರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಈ 77ನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಮುಂದಿನ ಕಾರ್ಯಕ್ರಮ ಕಾಲೇಜ್ ಆವರಣದಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮ ಇದೆ. ಇದರ ನಂತರದಲ್ಲಿ ನಮ್ಮ ಶಾಲೆಯಲ್ಲಿ ಟಿಫಿನ್ ವ್ಯವಸ್ಥೆ ಮಾಡಿರ್ತೇವೆ. ದಯಮಾಡಿ ಎಲ್ಲರೂ ಕೂಡ ನಮ್ಮ ಶಾಲೆಗೆ ಬಂದು ಇವತ್ತಿನ ಉಪಹಾರವನ್ನು ಸ್ವೀಕರಿಸಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಇತಿ ಹಾಡ್ತಾ ಇದ್ದೀವಿ.
ಇವತ್ತು ಅನೇಕ ಜನರಲ್ಲಿ ಏನಿದೆ ಅಂತಂದರೆ, ಕೆಲವರಿಗೆ ಪೂರ್ತಿ ಬಟ್ಟೆಯನ್ನು ಹಾಕ್ಕೊಳ್ಳಿಕ್ಕೆ ಕೆಲವರಿಗೆ ಬಟ್ಟೆನೇ ಇಲ್ಲ, ಆದರೆ ಇನ್ನು ಕೆಲವರಿಗೆ ಪೂರ್ತಿ ಮೈ ಮುಚ್ಕೊಳ್ಳಿಕ್ಕೆ ಮನಸ್ಸೇ ಇಲ್ಲದಂಥ ಒಂದು ಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ ನಾವು ಕಾಣ್ತಾ ಇದ್ದೀವಿ. ಇದು ತೊಲಗಬೇಕು. ಇದು ತೊಲಗಿಬಿಟ್ಟು ನಮ್ಮದು ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಒಂದು ಭವ್ಯ ನಾಡು ನಮ್ಮದಾಗಬೇಕು. ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ ಎಂದು ನೊಂದು ಕೇಳುತ್ತಿಹಳು ನಮ್ಮ ತಾಯಿ ಭಾರತಿ ಅಂತಕ್ಕಂಥ ಒಂದು ಮಾತು ಇಲ್ಲಿ ಬರ್ತಾ ಇದೆ. ಹಾಗೆಯೇ ಇನ್ನು ಒಂದು, ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರಹತ್ತಿ ಉರಿದೊಡೆ ನಿಲ್ಲಬಹುದೇ ಅಂತಕ್ಕಂಥದ್ದು. ಅಂದರೆ ಏರಿ ನೀರುಣ್ಬಡೆ ಬೇಲಿ ಕೆಯ್ಯ ಮೇವೊಡೆ ನಾರಿ ತನ್ನ ಮನೆಯಲ್ಲಿ ಕಳವೊಡೆ ತಾಯ ಮಲೆವಾಲೆ ನಂಜಾದೊಡೆ ಮತ್ತಾರಿಗೆ ದೂರ ನಿತ್ಯನಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಲೆ ಹತ್ತಿದಿರಾಗ ಉರಿದ್ರೆ ನಾವು ನಿಂತ್ಕೋಬೋದು, ಇಡೀ ಭೂಮಂಡಲನೇ ದರೆ ಹತ್ತಿ ನಿಂತ್ಕೊಂಡ್ರೆ ಅಲ್ಲಿ ನಾವು ನಿಲ್ಲೋಕ್ಕಾಗೋದಿಲ್ಲ. ಹಾಗೆಯೇ ಈ ನೀರನ್ನು ಸ್ಟಾಕ್ ಮಾಡಲಿಕ್ಕೆ ಏರಿಗೆ, ಕೆರೆಗೆ ದೊಡ್ಡ.